ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಬಾಲಕೃಷ್ಣ. ನೀವು ನೋಡ್ತಾ ಇದ್ದೀರಾ ನಿಮ್ಮದೇ ಆದ ಯೂಟ್ಯೂಬ್ ಚಾನಲ್ Opportunity Vlogs. ನಿಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋದಲ್ಲಿ ಬಂದ್ಬಿಟ್ಟು ಗೌರ್ಮೆಂಟ್ ಕಡೆಯಿಂದ ಏನು ಬೈಕ್ ಟ್ಯಾಕ್ಸಿ ಬ್ಯಾನ್ ಆಯ್ತು ಅಂತ ಅಂದ್ಬಿಟ್ಟೆಲ್ಲ ಹೇಳ್ತಿದಾರಲ್ವ, ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಿರೋದು. ಏನಂದ್ರೆ ಗೌರ್ಮೆಂಟ್ ಕಡೆಯಿಂದ ಅವರು ನೋಟಿಸ್ ಕೊಟ್ಟಿದ್ದಾರೆ ಆಲ್ರೆಡಿ ಬ್ಯಾನ್ ಮಾಡ್ಬೇಕು ಅಂತ. ಇನ್ನು ಕೋರ್ಟ್ಗೆ ಹೋಗಿ ಕೋರ್ಟಿಂದ ಅಪ್ರೂವಲ್ ಸಿಗ್ಬೇಕು. ಸೊ ಕೋರ್ಟಲ್ಲಿ ಡಿಸೈಡ್ ಆಗಕ್ಕೆ ಇನ್ನೂ ಬಾಕಿ ಇದೆ, ಇನ್ನೂ ಒಂದು ವಾರ ಹತ್ತು ದಿವಸ ಆಗ್ಬೋದು. ಸೊ ನೀವು ನೋಡಿ ಅವ್ರು ಕೊಟ್ಟಿರುವಂತ ನೋಟಿಸು. ಸ್ನೇಹಿತರೆ, ಏನು ನೀವು ನೋಡ್ತಾ ಇದ್ದೀರಾ, ಸೊ ಗೌರ್ಮೆಂಟಿಂದ ಬಂದಿರುವಂಥ ಬೈಕ್ ಟ್ಯಾಕ್ಸಿ ಬ್ಯಾನ್ಗೆ ನೋಟಿಸ್ ಇದು. ಸೊ ಸರಿನಾ? ಇದು ಬಂದ್ಬಿಟ್ಟು ಕರ್ನಾಟಕ ಸರ್ಕಾರದವರು ಜಾರಿ ಮಾಡಿರೋದು. ನೀವು ನೋಡ್ಬೋದು, ಕರ್ನಾಟಕ ಸರ್ಕಾರ ಸಚಿವಾಲಯ ಬಹುಮಹಡಿ ಕಟ್ಟಡ ಬೆಂಗಳೂರು. ಸೊ ಇದನ್ನು ಬಂದು ಅವರು ಕೊಟ್ಟಿರುವಂಥ ದಿನಾಂಕ ಆರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸೊ ಅಧಿಸೂಚನೆ, ಸೊ ಫುಲ್ ಏನು ಓದೋದಿಲ್ಲ, ಸೊ ಆದಷ್ಟು ಒಂದು ಪಾಯಿಂಟ್ ಮಾತ್ರ ಓದ್ತೀನಿ. ಅಧಿಸೂಚನೆ, ಸರ್ಕಾರ ಅಧಿಸೂಚನೆ ಸಂಖ್ಯೆ ಟಿ ಡಿ ನೂರ ಅರವತ್ತು ಟಿ ಡಿ ಒ ಇಪ್ಪತ್ತು ಇಪ್ಪತ್ತು ದಿನಾಂಕ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ ಒಂದರ ಒಂದರ ಅನ್ವಯ ಸಾರ್ವಜನಿಕ ಸಾರಿಗೆ ಮೊದಲು ಮತ್ತು ಕೊನೆಯ ಹಂತದ ಸಾರಿಗೆ ಸಂಪರ್ಕ ಕಲ್ಪಿಸುವ ಮತ್ತು ಸ್ವಯಂ ಉದ್ಯೋಗ ಅವಕಾಶವನ್ನು ಒದಗಿಸುವ ಉದ್ದೇಶದಿಂದ ಮೋಟಾರು ವಾಹನ ಕಾಯ್ದೆ ಹತ್ತೊಂಬತ್ತು ಎಂಬತ್ತೆಂಟರ ಕಾಲಂ ಹತ್ತೊಂಬತ್ತು ತೊಂಬತ್ತೆಂಟರ ಕೇಂದ್ರ ಅಧಿನಿಯಮ ಐವತ್ತೊಂಬತ್ತರ ಕಾಲಂ ಎರಡರ ಉಪ ಕಾಲಂ ಒಂದು ಕ್ರಮ ಸಂಖ್ಯೆ ಮೂವತ್ತೆಂಟು ಎ ರಲ್ಲಿ ಪ್ರದತ್ವದ ಅಧಿಕಾರವನ್ನು ಚಲಾಯಿಸಿ ಕರ್ನಾಟಕ ಸರ್ಕಾರವು ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ನಗರ ಪ್ರದೇಶಗಳಿಗೆ ಅನ್ವಯಿಸುವಂತೆ ಕರ್ನಾಟಕ ವಿದ್ಯುತ್ ಬೈಕ್ ಟ್ಯಾಕ್ಸಿ ಯೋಜನೆ ಇಪ್ಪತ್ತು ಇಪ್ಪತ್ತೊಂದು ಜಾರಿಗೆ ತರಲಾಗಿತ್ತು. ಸೊ ನಾನು ಏನು ಓದಿದೆ ಅದು ಎರಡು ಸಾವಿರದ ಇಪ್ಪತ್ತೊಂದಲ್ಲಿ ಬರೀ ಎಲೆಕ್ಟ್ರಿಕಲ್ ಬೈಕ್ ಟ್ಯಾಕ್ಸಿಗೋಸ್ಕರ ಅಂತಲೇ ಅವರು ಕೊಟ್ಟಿದ್ದಿದ್ದು, ಅಂದರೆ ಅಪ್ರೂವಲ್ಲು. ಬಟ್ ಏನಂತಂದರೆ ಅವರು ಖಾಸಗಿ ಬೈಕು ಅದಕ್ಕೆಲ್ಲದಕ್ಕೂ ಉಪಯೋಗಿಸ್ಕೊಂಡ್ರು. ಸೊ ನಾನು ಸ್ಲೋವಾಗಿ ನಾನು ಸ್ಕ್ರೋಲ್ ಮಾಡ್ತೀನಿ, ಫುಲ್ ಓದ್ತಾ ಇಲ್ಲ, ಇಲ್ಲಾಂದರೆ ದೊಡ್ಡದಾಗಿಬಿಡುತ್ತೆ ವಿಡಿಯೋ ಅಂತ ಅಂದ್ಬಿಟ್ಟು. ನೋಡಿ, ನೀವು ಪಾಸ್ ಮಾಡ್ಕೊಂಡು ಬೇರೆ ನೀವು ಓದ್ಕೋಬೋದಾಯ್ತಾ. ಆಲ್ಮೋಸ್ಟ್ ಎಲ್ಲ ಪ್ರತಿಯೊಂದು ಡೀಟೇಲ್ಸ್ ಇದೆ ಇದರಲ್ಲೇ. ಸೊ ಯಾರಿಗಾದ್ರೂ ಕನ್ಫ್ಯೂಷನ್ ಇದ್ದರೆ ನೀವು ಓದ್ಕೊಳ್ಳಿ.
ಸೊ ಸ್ನೇಹಿತರೆ, ಏನ್ ನೀವು ನೋಡಿದ್ರಿ ಗೌರ್ಮೆಂಟ್ ಕಡೆ ಅಂತ ಕೊಟ್ಟಿರುವಂತ ನೋಟಿಸ್, ಇದು ಬಂದ್ಬಿಟ್ಟು ಆರ್ ಟಿ ಒ ಗೌರ್ಮೆಂಟ್ ಸಚಿವರು ಅಥವಾ ಸಾರಿಗೆ ಸಚಿವರು ಕೊಟ್ಟಿರುವಂತ, ಅಂದ್ರೆ ಅವ್ರದೆಲ್ಲ ಆ ಚರ್ಚೆ ಎಲ್ಲ ಮಾಡಿದ್ಮೇಲೆ ಸಿ ಎಂ ಜೊತೆಗೆಲ್ಲ ಚರ್ಚೆ ಎಲ್ಲ ನಡೀತು ಕಳೆದ ಆಚೆ ಒಂದು ವಾರ ಹದಿನೈದು ದಿವಸ ಮುಂಚೆ ಎಲ್ಲ ಸುಮಾರು ಚರ್ಚೆಗಳೆಲ್ಲ ನಡೆದ್ಮೇಲೆ ಇವಾಗ ಗೌರ್ಮೆಂಟ್ ಅವರು ಅಪ್ರೂವಲ್ ಮಾಡಿದ್ದಾರೆ ಬ್ಯಾನ್ ಮಾಡ್ಬೇಕು ಅಂತ. ಇನ್ನು ಕೋರ್ಟ್ಗೆ ಹೋಗ್ಬೇಕು, ಕೋರ್ಟ್ ಅಲ್ಲಿ ವಾದ ಎಲ್ಲ ನಡೆದ್ಮೇಲೆ ಅಲ್ಲಿಂದ ಮತ್ತೆ ಯಾವ ತರ ಬರುತ್ತೆ ಅಂತ ಸೊ ಕಾದ್ ನೋಡ್ಬೇಕಾಗುತ್ತೆ. ಟ್ಯಾಕ್ಸಿ ಏನಾದ್ರೂ ಬ್ಯಾನ್ ಆಗುತ್ತಾ ಅಂತ ಕೇಳಿದ್ರೆ ಸೊ ಆಗುವಂತ ಚಾನ್ಸಸ್ ಇದೆ. ಯಾಕೆ ಹೇಳ್ತಾ ಇದೀನಿ ಅಂತಂದ್ರೆ ಆಲ್ರೆಡಿ ಸುಮಾರು ಹೋರಾಟ ಇದೆಲ್ಲ ಮಾಡಿದಾರೆ ನಮ್ ಡ್ರೈವರ್ಗಳು, ಸರಿನಾ? ಸೊ ಯಾಕೆ ಶಾಂತವಾಗಿದ್ದಾರೆ ಇವಾಗೆಲ್ಲ ಬೈಕ್ ಟ್ಯಾಕ್ಸಿ ಅವ್ರಿಗೆ ಯಾರು ಮುಟ್ತಾ ಇಲ್ಲ, ತುಂಬಾ ಧೈರ್ಯವಾಗೆಲ್ಲ ಗಾಡಿ ಓಡಿಸ್ತಿದ್ದಾರೆ ಅಂತಂದ್ರೆ, ಯಾಕಂದ್ರೆ ಕೋರ್ಟ್ ಅಲ್ಲಿ ಇದೆ, ಕೋರ್ಟ್ ಅಲ್ಲಿ ಏನಿದೆ ಎಲ್ಲ ಯೂನಿಯನ್ಸ್ ಏನಿದ್ದಾರೆ ಅವರೆಲ್ಲ ಹೇಳಿದ್ದಾರೆ. ಸೊ ದಯವಿಟ್ಟು ಯಾವುದೇ ಕಾರಣಕ್ಕೂ ಗಲಾಟೆ ಎಲ್ಲೂ ಮಾಡ್ಕೊಳಕ್ ಹೋಗ್ಬೇಡಿ, ಶಾಂತವಾಗಿರಿ. ಸೊ ಮುಂದಿನ ದಿನಗಳಲ್ಲಿ ನೋಡೋಣ ಕೋರ್ಟ್ ಇಂದ ಯಾವ ತರ ಆದೇಶ ಬರುತ್ತೆ, ಅದಾದ್ಮೇಲೆನೆ ನಾವು ಡಿಸೈಡ್ ಮಾಡ್ಕೊಂಡು ಯಾವ ತರ ಏನು ಕೊಡ್ತೀವಿ ಅಂತ. ಅದಕ್ಕೆ ನಮ್ಮ ಡ್ರೈವರ್ಗಳೆಲ್ಲ ಬಂದ್ಬಿಟ್ಟು ಶಾಂತ ರೀತಿಯಲ್ಲಿ ವರ್ತಿಸಿ ಯಾವ್ದೇ ತರ ಗಲಾಟೆ ಏನು ಮಾಡ್ಕೊಂಡೇನೆ ಇಷ್ಟು ದಿನ ಸೊ ಅವ್ರ ಪಾಡ್ಗೆ ಅವ್ರು ಏನ್ ಬೈಕ್ ಟ್ಯಾಕ್ಸಿ ಮಾಡ್ತಿದ್ರಲ್ಲ, ಸೊ ಅವ್ರ ಪಾಡ್ಗೆ ಅವ್ರು ಮಾಡ್ಕೊಂಡಿದ್ರು. ಸೊ ನಮ್ ಡ್ರೈವರ್ಗಳು ಕೂಡ ತುಂಬಾ ಶಾಂತ ರೀತಿಯಲ್ಲಿ ಇದ್ದಿದ್ದು. ಬೈಕ್ ಟ್ಯಾಕ್ಸಿ ಮಾಡ್ಬೇಕಾ ಬೇಡವಾ ಅನ್ನೋದಾದ್ರೆ ಸೊ ನೋಡಿ ಸ್ವಲ್ಪ ನೀವೇ ಯೋಚನೆ ಮಾಡಿ. ಇಷ್ಟು ದಿನ ಅವ್ರು ಶಾಂತವಾಗಿ ಇದ್ದಿದ್ದು ರೀತಿ ಬಂದ್ಬಿಟ್ಟು ನೀವು ಅದನ್ನ ಅವ್ರ ವೀಕ್ನೆಸ್ ಅಂತ ತಿಳ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ಅದಕ್ಕೆ ಯೂನಿಯನ್ಸ್ ಅವರೆಲ್ಲ ತುಂಬಾ ಸೇರ್ಕೊಂಡು ಅವ್ರು ಹೇಳಿದ್ರು ಶಾಂತವಾಗಿರಿ, ಗಲಾಟೆ ಮಾಡ್ಕೋಬೇಡ್ರಿ. ಯಾಕಂದ್ರೆ ಸುಮಾರು ಕೇಸ್ಗಳೆಲ್ಲ ಆಗಿದೆ ಸುಮಾರು ಡ್ರೈವರ್ಗಳ ಮೇಲೆಲ್ಲ. ಸೊ ನಾನು ಕೂಡ ಯೂನಿಯನ್ ಅಲ್ಲಿ ಇದ್ದೀನಿ, ನನಗೂ ಗೊತ್ತಿದೆ ಯಾವ ತರ ಏನ್ ಆಗ್ತಿದೆ ಅಂತ. ಸೊ ನೀವೇನಾದ್ರೂ ಮತ್ತೆ ಮತ್ತೆ ಅದನ್ನೇ ರಿಪಿಟೇಷನ್ ಮಾಡಕ್ ಹೋಯ್ತು ಅಂದ್ರೆ ಪ್ರಾಬ್ಲಮ್ ಆಗ್ಬೋದು ಮುಂದಿನ ದಿನಗಳಲ್ಲಿ. ಬಟ್ ಏನಂದ್ರೆ ಇವರೆಲ್ಲ ಬ್ಯಾನ್ ಮಾಡಿಲ್ಲ ಇನ್ನು ಅಂತಂದ್ರೆ ಇನ್ನು ಇನ್ನೂ ಒಂದ್ ಹತ್ತು ಹದಿನೈದು ದಿವಸ ಆಗ್ಬೋದು. ಯಾಕಂದ್ರೆ ಕೋರ್ಟಿಂದ ಆರ್ಡರ್ ಕೂಡ ಬರ್ಲಿಕ್ಕಿದೆ, ಇನ್ನು ಕೋರ್ಟಿಂದ ಕೂಡ ಆರ್ಡರ್ ಬಂದ್ಮೇಲೆನೆ ಏನು ಎತ್ತ ಅನ್ನೋದನ್ನ ಡಿಸೈಡ್ ಮಾಡಕ್ಕಾಗೋದು. ಬಟ್ ಏನಂತಂದ್ರೆ ಇವಾಗ ಒಂದು ಪ್ಲಸ್ ಪಾಯಿಂಟ್ ಏನಪ್ಪಾ ಅಂದ್ರೆ ಆಟೋ ಡ್ರೈವರ್ ಮತ್ತೆ ಕ್ಯಾಬ್ ಡ್ರೈವರ್ಗಳಿಗೆ ಇವಾಗ ಏನಿವೆ ಗೌರ್ಮೆಂಟ್ ಅವರು ಒಂದು ನೋಟಿಸ್ ಕೊಟ್ಟಿದಾರಲ್ಲ, ಅದನ್ನ ಇಟ್ಕೊಂಡು ಸ್ವಲ್ಪ ಗಲಾಟೆ ಮಾಡುವಂತ ಚಾನ್ಸಸ್ ಕೂಡ ಇರುತ್ತೆ. ಯಾರೆಲ್ಲ ಬೈಕ್ ಟ್ಯಾಕ್ಸಿ ಓಡಿಸ್ತೀರಾ ಸ್ವಲ್ಪ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಯಾಕಂದ್ರೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಈ ಕಂಪ್ನಿಯವರು ಅಂತ ಬಂದು ನೋಡಲ್ಲ. ಸೊ ಹಂಗಾಗಿ ಆದಷ್ಟು ನಿಮ್ಮ ಹುಷಾರಾಗಿ ನೀವಿರಿ. ಯಾಕಂದ್ರೆ ಇವಾಗ ಬಂದ್ಬಿಟ್ಟು ಗೌರ್ಮೆಂಟ್ ಅವರೇನೆ ಸೂಚನೆ ಕೊಟ್ಟಿದೆ ಅಂತ ನೋಟಿಸ್ ಒಂದು ಕೂಡ ಕೊಟ್ಟಿದ್ದಾರೆ. ಸೊ ಸ್ಟ್ರೆಂತ್ ಬಂದು ಡ್ರೈವರ್, ಆಟೋ ಡ್ರೈವರ್ ಮತ್ತೆ ಕ್ಯಾಬ್ ಡ್ರೈವರ್ಗಳಿಗೆ ಅದೇ ಸಾಕು ಸ್ವಲ್ಪ ಸ್ಟ್ರೆಂತ್ ಸಿಕ್ಲಿಕ್ಕೆ. ಸೊ ಹಂಗಾಗಿ ಆದಷ್ಟು ನೀವು ಅವಾಯ್ಡ್ ಮಾಡೋದೇ ಬೆಟರು. ಏನೋ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಇವಾಗಲೇ ಗೊತ್ತಿರುತ್ತೆ, ಏನಾದ್ರು ಪ್ರಾಬ್ಲಮ್ ಆಯ್ತು ಅಂದ್ರೆ ಯಾರೂನು ಬರ್ತಾ ಇಲ್ಲ. ಸೊ ಹಂಗಾಗಿ ಏನೇ ಮಾಡೋಕ್ಕಿಂತ ಮುಂಚೆ ನೀವು ಸತಿ ಯೋಚನೆ ಮಾಡಿ. ಸೊ ಇನ್ನೂ ಒಂದು ಹತ್ತು ಹದಿನೈದು ದಿವಸ ಆಗುತ್ತೆ, ಇನ್ನೂ ಒಂದು ವಾರ ಹದಿನೈದು ದಿವಸ ಟೈಮ್ ಆಗ್ಬೋದು ಇದ್ರದ್ದು ಫುಲ್ ಡೀಟೇಲ್ಸ್ ಬರ್ಲಿಕ್ಕೆ. ಸೊ ಎಲ್ಲ ಯೂನಿಯನ್ ಅವ್ರು ಕೂಡ ಹೇಳಿದ್ದಾರೆ, ಸೊ ಕೋಪ ಮಾಡ್ಕೊಳಕ್ ಹೋಗ್ಬೇಡಿ, ಮತ್ತೆ ಯಾವ್ದೇ ಗಲಾಟೆ ಮಾಡ್ಕೊಳಕ್ ಹೋಗ್ಬೇಡಿ, ಸ್ವಲ್ಪ ವೇಟ್ ಮಾಡಿ ಕೋರ್ಟಿಂದ ಅಂದ್ರೆ ಮಾನ್ಯ ಕೋರ್ಟಿಂದ ಆದೇಶ ಬರೋವರೆಗೂ ಸೊ ಸ್ವಲ್ಪ ತಾಳ್ಮೆಯಿಂದ ಇರಿ ಅಂತ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ಸ್ವಲ್ಪ ತಾಳ್ಮೆಯಿಂದ ಇರ್ತಾರೆ, ಹುಷಾರಾಗಿರೋದು ಒಳ್ಳೇದು. ಯಾಕಂದ್ರೆ ನೀವ್ ಹೇಳ್ಬೋದು ಇವಾಗ ತಾನೇ ಒಂದ್ ವಾರ ಮುಂಚೆ ಸರ್ ಬಂದ್ಬಿಟ್ಟು ನಮ್ಗೆಲ್ಲರಿಗೂ ಬೈಕ್ ಟ್ಯಾಕ್ಸಿ ಅವ್ರಿಗೆ ಬಂದ್ಬಿಟ್ಟು ಈಗ ಒಂದ್ ವಾರ ಹದಿನೈದು ದಿವಸ ಮುಂಚೆ ಆ, ನಮ್ಗೆ ಇವಾಗ ಲೀಗಲ್ ಆಗ್ಬಿಟ್ಟಿದೆ, ಫುಲ್ ಲೀಗಲ್, ಎಲ್ ಬೇಕಾದ್ರೂ ಓಡಿಸ್ಬೋದು, ಹೆಂಗ್ ಬೇಕಾದ್ರೂ ಓಡಿಸ್ಬೋದು ಅಂತ. ಸೊ ಅದ್ರ ಜೊತೆಗೇನೆ ಇದು ಬಂದಿದೆ. ಇನ್ನ ಸ್ವಲ್ಪ ದಿನ ವೇಟ್ ಮಾಡ್ಬೇಕಾಗುತ್ತೆ, ಯಾಕಂದ್ರೆ ಗೌರ್ಮೆಂಟ್ ಅವ್ರೇನ್ ನೋಟಿಸ್ ಕೊಟ್ಟಿದ್ದಾರೆ, ಇನ್ನು ಕೋರ್ಟ್ ಇಂದ ಕೂಡ ಹಿಯರಿಂಗ್ ಬರ್ಬೇಕು. ಸೊ ನಾವ್ ಇವಾಗ ಏನೋ ಜಡ್ಜ್ ಮಾಡಕ್ ಆಗಲ್ಲ, ಯಾಕಂತಂದ್ರೆ ಇನ್ನು ಕೋರ್ಟ್ ಅಲ್ಲಿ ಇದೆ. ಸೊ ಅದನ್ನ ಜಡ್ಜ್ ಮಾಡಕ್ ನಾವ್ ಯಾರು ಅಲ್ಲ, ಅಂತರ ಅರ್ಹನೂ ಅಲ್ಲ. ಜಸ್ಟ್ ಇನ್ಫಾರ್ಮೇಶನ್ಗೋಸ್ಕರ ನಾನು ಈ ವಿಡಿಯೋನ ಮಾಡಿ ನಿಮ್ಗೆ ತಿಳಿಸ್ತಾ ಇದ್ದೀನಿ, ಸರಿನಾ ಸ್ನೇಹಿತರೆ? ಈ ವಿಡಿಯೋದಲ್ಲಿ ಇಷ್ಟೇನೆ. ಸೊ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.